ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತಾ ಗೌಡಗೆ ರಾಜೀವ್ ಗೌಡ ಧಮಕಿ ಪ್ರಕರಣದಲ್ಲಿ ಎರಡು ದಿನಗಳ ಕಾಲ ಪೊಲೀಸ್ ವಶದಲ್ಲಿದ್ದ ಆರೋಪಿ ರಾಜೀವ್ ಗೌಡನನ್ನು ಸ್ಥಳ ಮಹಜರು ನಡೆಸಲು ಶಿಡ್ಲಘಟ್ಟ ಆರಕ್ಷಕ ವೃತ್ತ ನಿರೀಕ್ಷಕ ಆನಂದ್ ಕುಮಾರ್ ಹಾಗೂ ಸಿಬ್ಬಂದಿ ಚಿಕ್ಕಮಗಳೂರಿಗೆ ತೆರಳಿ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಅಮೃತಾ ಗೌಡ ಅವರಿಗೆ ಧಮಕಿ ಹಾಕಿದ ಬಳಿಕ ಪ್ರಕರಣ ದಾಖಲಾಗುತ್ತಿದ್ದಂತೆ ರಾಜೀವ್ ಗೌಡ ತಲೆಮರೆಸಿಕೊಂಡಿದ್ದ. ಈ ನಡುವೆ ಆತ ಕೇರಳಕ್ಕೆ ಪರಾರಿಯಾಗಲು ಯತ್ನಿಸುವ ಮೊದಲು ಆತ ಮಂಗಳೂರಿನ ಪಚ್ಚನಾಡಿಯಲ್ಲಿರುವ ಜೆಕೆ ಡಿಸೈನ್ ಸ್ಟೋರ್ನಲ್ಲಿ ಆಶ್ರಯ ಪಡೆದಿದ್ದ. ಆದ್ದರಿಂದ ಗುರುವಾರ ಆತನನ್ನು ಶಿಡ್ಲಘಟ್ಟ ವೃತ್ತ ನಿರೀಕ್ಷಕ ಆನಂದ್ ಕುಮಾರ್ ನೇತೃತ್ವದ ಪೊಲೀಸ್ ತಂಡ ಸ್ಥಳ ಮಹಜರು ನಡೆಸಲು ಮೈಕಲ್ ಜಾಕ್ ಎಂಬಾತನ ಫಾರ್ಮ್ ಹೌಸ್ಗೆ ಕರೆತಂದಿದ್ದಾರೆ.
ಸ್ವಲ್ಪ ದಾರಿ ಬಿಡಬೇಕು ದಯವಿಟ್ಟು.
ಆಯ್ತು ಸರ್.
ಬೇಡ ಬೇಡ, ದಯವಿಟ್ಟು ಬರ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಏ, ಇಲ್ಲ.
ಸರ್, ಅಲ್ಲಿ ನಿಲ್ಸಿ.
ಆಮೇಲೆ
ಇಲ್ಲ ಇಲ್ಲ ಇಲ್ಲ.
ಅಲ್ಲೇ ನಿಲ್ಸಿ.
ಸರ್, ಅಲ್ಲಿ ನಿಲ್ಸಿ. ಅಲ್ಲಿ.
ಎಲ್ಲೂ ನಾವೇನು ಮನೆ ಬಿಟ್ಟು ಎಲ್ಲೂ ಹೋಗಲ್ಲ.
ಸರ್, ಇಲ್ಲಿ ಒಂದು ಇಡೀ
ಉಲಾಯಿಡ್ ಸ್ಟೆಪ್ ಇತ್ತು ನಮ್ಮ ಹೋಗ್ತದೆ.